ನೋಡಿ ಇಲ್ಲಿ ನೋಡಿ, ಇದು ನಾನು ಪೆನ್ ನೀಡಲ್ ತೊಗೊಂಡ್ರೆ ಓಡಾಡ್ತಾ ಇದೆ, ಕಾಣಿಸುತ್ತಾ?
ಹೌದೌದು.
ಇದು ಕಾಣಿಸ್ತಿದ್ಯಾ?
ಯಾ ಯಾರು ಗೊತ್ತಾಗ್ಲಿಲ್ವಲ್ಲ?
ಇದು White fly ಇದು. ಈಗ ನೋಡಿ, ಮುಟ್ಟರೆ ಸ್ವಲ್ಪ, ನಾನು ಸ್ವಲ್ಪ ಜಾಸ್ತಿ ಇದು ಮಾಡಿದ್ರೆ ಹಾರ್ಬಿಡುತ್ತದು.
ಓ ಹೌದಾ ಸರ್?
ಈಗ ಮೂಮೆಂಟಲ್ಲಿದೆ ನೋಡಿ
ಹಾಂ ಹಾಂ,
ಇದು. ಹಾಂ, ಹಾರ್ತಲ್ಲ ನೋಡಿ, ಹಾರ್ ಕೂರ್ತಲ್ಲ
ಹೌದಾ
ಕಳಿಸಿ ಕಳಿಸಿ ಅವನು.
ಇದು ನೋಡಿ, ಹಾರುತ್ತದು.
ರೆಕ್ಕೆನೂ ಇದೆ ಅದಕ್ಕೆ.
ಹಾಂ, ರೆಕ್ಕೆನೂ ಇದೆ.
ಸರ್?
ಆ White fly ಏನು ಮಾಡುತ್ತೆ ಅಂತಂದ್ರೆ ಗುಂಪು ಗುಂಪಲ್ಲಿ, ಅಂದರೆ ಸಾವಿರಾರು ಬಂದು ಕೂರ್ತವೆ ಇಲ್ಲಿ.
ಅಲ್ಲೇ ಗೇಟಲ್ಲೇ ಇರಿ ಸರ್. ಅವ್ರು ನಿಮ್ಮ ಈ ನಂಬರಿಗೆ ಫೋನ್ ಮಾಡಿ ಕರ್ಕೊಬರ್ತಾರೆ.
ಆ ಸಾವಿರಾರು ಬಂದು ಕೂತಾಗ ಅವು ಚುಚ್ಚಿ ರಸ ಹೀರ್ತವೆ. ಈ ಚುಚ್ಚಿ ರಸ ಹೀರ್ಬೇಕಾದ್ರೆ ಇದ್ರಲ್ಲಿ ಸಿಹಿ ಅಂಶ ಬರುತ್ತೆ. ಆ ಸಿಹಿ ಅಂಶಕ್ಕೋಸ್ಕರ ರಸ ಹೀರಿದಾಗ ಆ ಡ್ಯಾಮೇಜ್ ಆಗಿದ್ದಕ್ಕೆ ಈ ಕಪ್ಪು ಕಲರ್, ಇದು ಶಿಲೀಂಧ್ರ, ಇದು ಹುಳ, ಇದು ಶಿಲೀಂಧ್ರ. ಅವು ಬಂದು ನಿಮ್ಮ ಮೇಲ್ ಪುಡಿಯಾಗಿ ಕೂರುತ್ತೆ. ಇದೇನು ಮಾಡುತ್ತೆ ನಿಮಗೆ? ಫೋಟೋಸಿಂಥಸಿಸ್ ಅಂದರೆ ಏನು, ನಾವು ಆಹಾರ ಉತ್ಪಾದನೆ ಫೋಟೋಸಿಂಥಸಿಸ್ ಆಗಬೇಕಲ್ಲ ಸೂರ್ಯನ ಕಿರಣ ತಗೊಳ್ಳೋದಕ್ಕೆ, ಅದಕ್ಕೆ ಅವಕಾಶ ಆಗದಂಗೆ ಸ್ವಲ್ಪ ತೊಂದರೆ ಆಗುತ್ತೆ.
ಆಹಾರ ಉತ್ಪಾದನೆ ಕಡಿಮೆ ಆಗುತ್ತೆ,
ಇವು ಸೊ ದೊಡ್ಡ ಮರದಲ್ಲಿ ಅಂಥ ದೊಡ್ಡ ಸಮಸ್ಯೆ ಆಗೋದಿಲ್ಲ, ಆದರೆ ಚಿಕ್ಕ ಗಿಡದಲ್ಲಿ ಸ್ವಲ್ಪ ಸಮಸ್ಯೆ ಆಗುತ್ತೆ.
ಬೆಳವಣಿಗೆ ಕುಂಠಿತ ಆಗುತ್ತೆ.
ಇದಕ್ಕೆ ಬೆಳವಣಿಗೆ ಕುಂಠಿತ ಆಗುತ್ತೆ. ಇದು ಕಂಟ್ರೋಲ್ ಮೆಜರ್ಸ್ ನೀವು ಏನು ಮಾಡ್ಕೋಬೇಕಂತಂದ್ರೆ, ಗಂಜಿ ಒಂದು ಎರಡು ಲೀಟರ್ ಗಂಜಿನ ಇನ್ನೂರು ಲೀಟರ್ ಡ್ರಮ್ಮಿಗೆ ಅನ್ನನ ಮರಳೋ ಥರ ಪೂರ್ತಿ ಗಂಜಿ ಮಾಡ್ಕೊಬಿಟ್ಟು, ಅಥವಾ ಎರಡು ಕೆ ಜಿ ಕಡಲೆ ಹಿಟ್ಟಾರು ಆಗ್ಬೋದು, ನೀವು ಒಂದು ಡ್ರಮ್ಮಿಗೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡಬೇಕು. ಮೇಲೆ ಕೆಳಗೆ ಎರಡು ಕಡೆ ಸ್ಪ್ರೇ ಮಾಡಬೇಕು. ಮೇಲೆ ಕೆಳಗೆ, ನೀವು ಸುಮ್ಮನೆ ಮೇಲೆ ಸ್ಪ್ರೇ ಮಾಡಿದ್ರಾಗಲ್ಲ, ಮೇಲೆ ಕೆಳಗೆ ಎರಡು ಕಡೆ ಸ್ಪ್ರೇ ಮಾಡಬೇಕು. ಅದೇನಾಗುತ್ತೆ, ಗಂಜಿ ಸ್ಪ್ರೇ ಮಾಡಿದಾಗ, ಅಂದರೆ ಗಂಜಿ ದ್ರಾವಣ ಸ್ಪ್ರೇ ಮಾಡಿದಾಗ ಅದು ಚಕ್ಕೆ ಚಕ್ಕೆ ಥರ ಅಂಟಿ ಅದು ಒಣಗಿ ಚಕ್ಕೆ ಥರ ಆಗಿ ಉದ್ರಕ್ಕೆ ಶುರು ಆಗುತ್ತೆ. ಆ ಉದ್ರಕ್ಕೆ ಶುರು ಆದಾಗ ಏನು ಮಾಡುತ್ತೆ, ಕಪ್ಪುಡಿನೆಲ್ಲ ತಗೊಂಡು ಅದು ಉದುರುತ್ತೆ. ಆಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ಒಂದು ವಾರ ಬಿಟ್ಕೊಂಡು ಬೇವಿನ ಎಣ್ಣೆ, ಒಂದು ಪರ್ಸೆಂಟ್ ಬೇವಿನ ಎಣ್ಣೆ, ಅಂದರೆ ten thousand P P M ಬೇವಿನ ಎಣ್ಣೆ. ಬೇವಿನ ಎಣ್ಣೆ ದಯವಿಟ್ಟು ಇದು ಅರ್ಥ ಮಾಡ್ಕೊಳ್ಳಿ, ಆ ten thousand P P ಎಮ್ಮೇ ಆಗಿರಬೇಕು. ಅದಕ್ಕಿಂತ ಕಡಿಮೆದು ಸಾವಿರ ಪಿ ಪಿ ಎಮ್ಮು, ಒಂದೂವರೆ ಸಾವಿರ ಪಿ ಪಿ ಎಮ್, ಎರಡು ಸಾವಿರ ಪಿ ಪಿ ಎಮ್ ಅವೆಲ್ಲ ಏನೂ ಎಫೆಕ್ಟ್ ಕೊಡೋದಿಲ್ಲ. ಹತ್ತು ಸಾವಿರ ಪಿ ಪಿ ಎಮ್ ಅಥವಾ ಅದರಿಂದ ಮೇಲ್ಪಟ್ಟಿದ್ದು ಒಂದು ಅಥವಾ ಒಂದರಿಂದ ಎರಡು ಎಮ್ ಎಲ್ ಒಂದು ಲೀಟ್ರಿಗೆ ಹಾಕೊಂಡು ಕೆಳಗಡೆಗೆ ಜಾಸ್ತಿ ಚೆನ್ನಾಗಿ ಹಿಟ್ಟಾಗಂಗೆ ಸ್ಪ್ರೇ ಮಾಡ್ಬೇಕು ಇವಕ್ಕೆ. ಅಷ್ಟು ಮಾಡಬೇಕು. ಆಮೇಲೆ ಹಳದಿ ಕಲರ್ ಅಂಟು ಇವು ಬರುತ್ತೆ ನೋಡಿ, ಡ್ರಾಯಿಂಗ್ ಶೀಟ್, ಹಳದಿ ಕಲರ್ ಡ್ರಾಯಿಂಗ್ ಶೀಟ್ಗೆ ಗ್ರೀಸ್ ಹಾಕಿರ್ಬೋದು, ಅಥವಾ ನೀವು ಎಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ನ ಆಗಿರ್ಬೋದು, ತಂದು ಪ್ರತಿ ಮರದ ಹತ್ತತ್ರ ಹಾಕಿದ್ರೆ ಇವು ಅದಕ್ಕೆ ಅಟ್ರಾಕ್ಟ್ ಆಗ್ತವೆ. ಇದು ನ್ಯಾಚುರಲ್ ಕಂಟ್ರೋಲು. ಇಷ್ಟನ್ನ ಮಾಡ್ಕೊಂಡ್ರೆ ಸಾಕು. ಈಗ ನಾವು.